ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಕೇಳ್ತಾ ಇರೋದು ನಮಗೆ ಬ್ಲೌಸು ಸೈಡ್ ಫಿಟ್ಟಿಂಗ್ ಏನು ಬರುತ್ತಲ್ವ, ಫೈನಲಿ ಎಂಡಲ್ಲಿ ನಾವು ಫಿಟ್ಟಿಂಗ್ ಮಾಡ್ತೀವಲ್ವ, ಅದು ನಮಗೆ ತುಂಬ ಪ್ರಾಬ್ಲಮ್ ಬರ್ತಾಯಿದೆ. ಅದನ್ನು ಯಾವ ರೀತಿ ಮಾರ್ಕ್ ಮಾಡಿಕೊಂಡು ಅದಕ್ಕೆ ನಾವು ಸ್ಟಿಚಿಂಗನ್ನು ಮಾಡಬೇಕಂದ್ರೆ ಫೈನಲ್ ಹೊಲಿಗೆಯನ್ನು ಹಾಕಿ ಯಾವ ರೀತಿ ಫಿನಿಶಿಂಗನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದರೆ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಫೈನಲಿ ಒಂದು ಅಳತೆ ಬ್ಲೌಸನ್ನು ಇಟ್ಕೊಂಡು, ಬ್ಲೌಸೆಲ್ಲ ರೆಡಿ ಆದಮೇಲೆ ಅಳತೆ ಬ್ಲೌಸನ್ನು ಇಟ್ಕೊಂಡು ಅದಕ್ಕೆ ಯಾವ ರೀತಿ ಮಾರ್ಕ್ ಮಾಡಿ ಫಿಟ್ಟಿಂಗನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀಟಾಗಿ ನೋಡಿ, ಅದಾದಮೇಲೆ ಫಿಟ್ಟಿಂಗನ್ನು ಮಾಡಿ. ನಾನು ಹೇಳ್ಕೊಟ್ಟಿರೋ ಥರ ನೀವು ಫಿಟ್ಟಿಂಗನ್ನು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನೋದು ಬರೋಲ್ಲ. ಓಕೆನಾ? ಮೊದಲು ವೀಡಿಯೋನ ನೋಡಿ, ಅದಾದಮೇಲೆ ಫಿಟ್ಟಿಂಗ್ ಮಾಡಿ ಯಾವ ರೀತಿ ಬರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಓಕೆನಾ?
ಓಕೆ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಕಮೆಂಟ್ ಮಾಡಿದರೆ, ನಾನು ಲಾಸ್ಟ್ ಟೈಮ್ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ, ಆ ವಿಡಿಯೋನ ನೋಡಿ ಮತ್ತೆ ಕಮೆಂಟ್ ಮಾಡಿದರೆ ಏನು ಅಂದರೆ, ನಮ್ಮದು ಬ್ಲೌಸಲ್ಲಿ ಅಳತೆ ಬ್ಲೌಸಲ್ಲಿ ಈ ರೀತಿ ಗ್ಯಾಪ್ ಬರ್ತಾ ಇದೆ ಫ್ರಂಟಲ್ಲಿ. ಓಕೆನಾ? ಈ ರೀತಿ ಗ್ಯಾಪ್ ಬರ್ತಾ ಇದೆ. ಅದನ್ನು ನಾವು ಯಾವ ರೀತಿ ಸರಿ ಮಾಡಿ ನೋಡಿ, ಇದು ಕರೆಕ್ಟಾಗಿದೆ. ಆ್ಯಕ್ಚುಲಿ ನಾನು ನಿಮಗೆ ತೋರಿಸಿದ್ದಷ್ಟೇ. ಈ ರೀತಿ ಕರೆಕ್ಟಾಗಿ ನಮಗೆ ಬ್ಲೌಸ್ ಬರೋ ಥರ ಯಾವ ರೀತಿ ಸ್ಟಿಚ್ ಮಾಡಬೇಕು ಅದನ್ನು ತೋರಿಸಿ ಅಂತ ಹೇಳಿ, ಒಂದು ಸಲ ತೋರಿಸಿ ಅಂತ ಹೇಳಿ, ಇನ್ನೊಂದು ಸಲ ತೋರಿಸಿ ಅಂತ ಹೇಳಿ ಕೇಳಿದರೆ, ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಮತ್ತು ತುಂಬ ಜನ ಡೌಟ್ ಕೇಳಿರೋದ್ರಿಂದ ಅದನ್ನು ಯಾವ ರೀತಿ ನಾವು ಫಿನಿಶಿಂಗನ್ನು ಕೊಡಬೇಕು ಈ ರೀತಿ. ಓಕೆನಾ? ಈ ರೀತಿನೇ ಬರಬೇಕು ನಮಗೆ ಬ್ಲೌಸು, ಅಥವಾ ಅಟ್ಲೀಸ್ಟ್ ಹಿಂಗೆ ಬರಬೇಕು. ತುಂಬ ಜನದ ಅಳತೆ ಬ್ಲೌಸ್ ನಮಗೆ ಕಸ್ಟಮರ್ಸ್ ಕೊಟ್ಟಾಗಲೂ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಇಷ್ಟು ಗ್ಯಾಪ್ ಇರುತ್ತೆ, ಈ ರೀತಿ ಬರಬಾರ್ದು. ಓಕೆನಾ? ಈ ರೀತಿ ಬಂದಾಗ ಏನಾಗುತ್ತೆ ಅಂದರೆ, ಈ ಥರ ಗ್ಯಾಪ್ ಬಂದಾಗ ಏನಾಗುತ್ತೆ ಅಂದರೆ ಫ್ರಂಟು ತುಂಬ ಟೈಟ್ ಆಗುತ್ತೆ. ಕಸ್ಟಮರ್ ಬಂದು ಹೇಳ್ತಾರೆ ನಮಗೆ ಚೆಸ್ಟ್ ಹತ್ರ ತುಂಬ ಟೈಟ್ ಆಗ್ತಿದೆ, ಬ್ಲೌಸ್ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಓಕೆನಾ? ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಮತ್ತು ತುಂಬ ಜನ ಕೇಳಿದಕ್ಕೋಸ್ಕರ ಕರೆಕ್ಟಾಗಿ ನಮಗೆ ಬ್ಲೌಸ್ದು ಈ ರೀತಿ ಫಿನಿಶಿಂಗ್ ಬರಬೇಕು, ಮತ್ತು ಫ್ರಂಟ್ ಈ ರೀತಿ ಜಾಯಿನ್ ಆಗಬೇಕು, ಆ ರೀತಿ ಯಾವ ರೀತಿ ಬ್ಲೌಸನ್ನು ಅಟ್ಯಾಚ್ ಮಾಡಬೇಕು, ಫೈನಲಿ ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಹೊಲಿಯೋದೆಲ್ಲ ನಾರ್ಮಲಾಗಿ ಏನಿರುತ್ತಲ್ಲ ಅದೇ ರೀತಿ ಹೊಲ್ಕೊಳ್ಳಿ, ಬ್ಲೌಸನ್ನು ನೀಟಾಗಿ ಹೊಲ್ಕೊಳ್ಳಿ. ಹೊಲ್ದು ಎಲ್ಲ ಫಿನಿಶ್ ಆಗಿದೆ ನೋಡಿ, ಫ್ರಂಟು ಬ್ಯಾಕು ಎಲ್ಲ ರೆಡಿಯಾಗಿದೆ. ಸ್ಲೀವ್ಸನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ ನಾನು. ಅಟ್ಯಾಚ್ ಮಾಡಿ ಆದಮೇಲೆ ಇದಾದಮೇಲೆ ನಾವು ನೀಟಾಗಿ ಫಿನಿಶಿಂಗನ್ನು ಮಾಡ್ಕೋಬೇಕು. ಓಕೆನಾ? ಯಾವ ರೀತಿ ಫಿನಿಶಿಂಗ್ ಮಾಡ್ಕೋಬೇಕು ಅಂತೇಳಿ ಒಂದ್ಸಲ ತೋರಿಸ್ತೀನಿ ನೋಡಿ, ಪಾಸ್ ಮಾಡಿ. ಈ ರೀತಿ ಎಲ್ಲ ಅಟ್ಯಾಚನ್ನು ಮಾಡಿ ಇಟ್ಕೊಳ್ಳಿ. ಅಟ್ಯಾಚನ್ನು ಮಾಡಿ ಇಟ್ಕೊಂಡು ಆದಮೇಲೆ ನೀವು ತುಂಬ ಜನ ಏನು ಮಾಡ್ತಾರೆ ಗೊತ್ತಾ? ಆ್ಯಕ್ಚುಲಿ ಫಸ್ಟ್ ಏನು ಮಾಡ್ತೀರಾ, ಇದನ್ನು ಎರಡನ್ನು ಸೇರಿಸಿ 2 ಇಂಚ್ ಏನಿದೆ ಅಲ್ಲ ಅದನ್ನು ಬಿಟ್ಬಿಟ್ಟು ಹೊಲಿಗೆ ಹಾಕಿ, ಅದಾದಮೇಲೆ ಬ್ಲೌಸ್ನ ಈ ರೀತಿ ಇಟ್ಕೊಂಡು ಅಳತೆ ನೋಡಿ ಈ ಟಕ್ಸನ್ನು ಕೊಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ, ಈ ಕೆಲವೊಂದು ಬ್ಲೌಸಲ್ಲಿ, ಎಲ್ಲ ಬ್ಲೌಸಲ್ಲೂ ಅಂತ ಹೇಳಲ್ಲ, ಕೆಲವೊಂದು ಬ್ಲೌಸಲ್ಲಿ ಈ ರೀತಿ ಫ್ರಂಟು ಗ್ಯಾಪ್ ಬರುತ್ತೆ. ಓಕೆನಾ? ಅದು ಒಂದು ಮಿಸ್ಟೇಕ್ ಆಗ್ತಿದೆ. ಮತ್ತು ಫ್ರಂಟು ಬ್ಯಾಕು ಎಲ್ಲ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟೇ ತಗೊಂಡು ಮಾರ್ಕ್ ಮಾಡಬೇಕು. ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಅಂದರೆ ನೋಡಿ, ಇವಾಗ ನಾನಿಲ್ಲಿ ಫ್ರಂಟ್ ಏನಿದೆಯಲ್ಲ, ಸಾರಿ ಬ್ಯಾಕನ್ನು ಡಬಲ್ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಒಂದೆರಡು ಸಲ ವೀಡಿಯೋನ ನೋಡಿ. ಮತ್ತು ನಮಗೆ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಬ್ಯಾಕಲ್ಲಿ ಏನು ಮೆಷರ್ಮೆಂಟ್ ಇದೆ ಅಲ್ಲ, ಫಸ್ಟು ಬ್ಯಾಕಲ್ಲಿ ತೊಗೊತೀನಿ. ನೋಡಿ, ಇಲ್ಲಿ ನನಗೆ ಟೋಟಲು 17.25 ಇಂಚಿದೆ, 17.5 ಇದೆ, 17.25 ಇದೆ. ಅದನ್ನು ಡಿವೈಡ್ ಮಾಡಿದಾಗ ನನಗೆ 8.75 ಇಂಚು ಬರ್ತಾ ಇದೆ ಇಲ್ಲಿ. ಓಕೆನಾ? ಬ್ಯಾಕ್ ಸೈಡಲ್ಲಿ 8.75 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ. ಓಕೆನಾ? ಇಲ್ಲಿ 8.75 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆನಾ? ಇದು ಬ್ಯಾಕ್ ಮಾರ್ಕ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ನೆಕ್ಸ್ಟು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂದರೆ ನೋಡಿ, ಇದು ಉಕ್ಸ್ ಪಟ್ಟಿ ಇದೆ. ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ಮೆಷರ್ಮೆಂಟು ನೋಡ್ಕೋಬೇಕು. ಓಕೆನಾ? ಈ ರೀತಿ ನಿಮ್ದು ಅಳತೆ ಬ್ಲೌಸಲ್ಲಿ ಮೆಷರ್ಮೆಂಟ್ ತಪ್ಪಿದ್ದಾಗ ನೀವು ಇಲ್ಲಿ ಅಳತೆ ನೋಡ್ಕೊಂಡಾಗ ಅಲ್ಲೂ ಕೂಡ ಕಡಿಮೆನೇ ಬರುತ್ತೆ. ಓಕೆನಾ? ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ವೇಸ್ಟ್ ಮೆಷರ್ಮೆಂಟ್ ತೊಗೊಂಡು ಅದರಲ್ಲಿ ಡಿವೈಡ್ ಮಾಡ್ಕೋಬೇಕು. ಈಗ ವೇಸ್ಟ್ ಮೆಷರ್ಮೆಂಟು ಟೋಟಲ್ ನನಗೆ ಎಷ್ಟಿದೆ, ಇಲ್ಲಿ 8.75 ಇಂಚ್ ಕೊಟ್ಟೆ ಅಲ್ಲ, ಫ್ರಂಟಲ್ಲೂ ಅಷ್ಟೇ ಒಂದು ಸೈಡಲ್ಲಿ 8.75 ಇಂಚನ್ನು ಕೊಡ್ತಾಯಿದ್ದೀನಿ. ನಂದು ಅಳತೆ ಬ್ಲೌಸು ಕರೆಕ್ಟಾಗಿದೆ, ಅದಕ್ಕೋಸ್ಕರ. ನಿಮ್ಮದು ಅಳತೆ ಬ್ಲೌಸು ಕರೆಕ್ಟಾಗಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಫಸ್ಟು ವೇಸ್ಟ್ ಮೆಷರ್ಮೆಂಟನ್ನು ಬ್ಲೌಸಲ್ಲಾದರೂ ನೋಡ್ಕೋಬೋದು ಅಥವಾ ಕಸ್ಟಮರಿಂದ ಆದರೂ ಅಳತೆ ತೊಗೋಬೋದು. ನೋಡಿ, ಈ ರೀತಿ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಕಾಜಪಟ್ಟಿಯನ್ನು ಬಿಟ್ಟಿದ್ದೀನಿ, 34 ಇಂಚು ನನಗಿದೆ. ಇದನ್ನು ನೀವು 4 ಭಾಗ ಮಾಡ್ಕೋಬೇಕು. ಓಕೆನಾ? 34 ಇಂಚಲ್ಲಿ 4 ಭಾಗ ಮಾಡಿಕೊಂಡ್ರೆ 17 ಇಂಚು ಒಂದು ಬರುತ್ತೆ. ಮತ್ತು ಸೊ ನೋಡ್ತಾ ಇದ್ದೀರಲ್ಲ, 8.5 1 ಪಾಯಿಂಟ್ ಬರ್ತಾ ಇದೆ ನಮಗಿಲ್ಲಿ. ಓಕೆನಾ? ಅದನ್ನು ನಾನು ರೌಂಡ್ ಫಿಗರ್ ಅಂತ 8.75 ಇಂಚಿಗೆ ಇಟ್ಕೊಂಡಿದ್ದೀನಿ. ನಂದಿಲ್ಲಿ ಅಳತೆ ಬ್ಲೌಸು ಕರೆಕ್ಟಾಗಿದೆ. ಕರೆಕ್ಟಾಗಿ ಅಳತೆ ಬ್ಲೌಸ್ ಇಲ್ಲ ಅಂದರೆ ನೀವು ಫುಲ್ ಮೆಷರ್ಮೆಂಟ್ ತೊಗೊಂಡು ಅದನ್ನು 4 ಭಾಗ ಮಾಡ್ಕೋಬೇಕು. ಮತ್ತು ಇಲ್ಲೂ ಸಹ 8.75 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಕಡೆ ಇನ್ನೊಂದು ಹಾಫ್ ಏನಿದೆಯಲ್ಲ ಕಾಜಾಪಟ್ಟಿ ಕಡೆ, ಅಲ್ಲಿ ಇಲ್ಲಿ ನೋಡಿ, ಕಾಜಾಪಟ್ಟಿಯನ್ನು ಸೇರಿಸಿ ತೊಗೋಬಾರ್ದು, ನಾವು ಕಾಜಾಪಟ್ಟಿಯನ್ನು ಬಿಟ್ಟು 8.75 ಇಂಚಿಗೆ ಮಾರ್ಕನ್ನು ಹಾಕ್ಕೋಬೇಕು. ಈ ರೀತಿ 4 ಸೈಡು ಸಹ ಮಾರ್ಕನ್ನು ಮಾಡ್ಕೋಬೇಕು. ಓಕೆ, ಮಾರ್ಕ್ ಮಾಡ್ಕೊಂಡು ಆದಮೇಲೆ ಇದು ನಾನು ಆಲ್ರೆಡಿ ವಿಡಿಯೋ ತೋರಿಸಿದ್ದೀನಿ, ಮತ್ತೆ ಕೆಲವೊಬ್ಬರು ಡೌಟ್ ಕೇಳ್ತಾ ಇದ್ರಲ್ವ, ಅದಕ್ಕೋಸ್ಕರ ಮತ್ತೆ ಮಾಡ್ತಾ ಇದ್ದೀನಿ. ಓಕೆನಾ?
ಇವಾಗ ಇಲ್ಲಿ ವೇಸ್ಟ್ ಮೆಷರ್ಮೆಂಟ್ ಏನಿದೆ ಅಲ್ಲ, ಅದನ್ನು ನಾನು ನೀಟಾಗಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ನಿಮಗೆ ಫಸ್ಟ್ ಮಾರ್ಕಿಂಗ್ ತೊಗೊಂಡಿರೋದು ನೆನಪಿರುತ್ತೆ, ಆದರೆ ನಾನು ನಿಮ್ಗೆ ಇಲ್ಲಿ ತೋರಿಸ್ಬೇಕಲ್ಲ ಅಂತ ಹೇಳಿ ಇನ್ನೊಂದು ಸಲ ತೊಗೊತಾ ಇದ್ದೀನಿ. ಚೆಸ್ಟ್ ಮೆಷರ್ಮೆಂಟು ಇಲ್ಲಿ ನನಗೆ 9.25 ಇಂಚಿದೆ. ಓಕೆನಾ? 1 ಪಾಯಿಂಟ್ ಕಡಿಮೆ 9.5 ಇಂಚಿದೆ. ಸೊ ನಾನು ರೌಂಡ್ ಫಿಗರು 9.5 ಇಂಚಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಕಾಜಾ ಪಟ್ಟಿಯನ್ನು ಬಿಟ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಎಳೆದು ಇಟ್ಕೋಬೇಕು. ಇಲ್ಲೂ ಅಷ್ಟೇ ನಾನು 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇದಾದಮೇಲೆ ಉಕ್ಸ್ ಪಟ್ಟಿ, ಸಾರಿ, ಸ್ಲೀವ್ಸ್ ಓಪನ್ ಎಷ್ಟಿದೆ ಅಂತ ಹೇಳಿ ಒಂದ್ಸಲ ನೋಡ್ಕೊಳ್ಳೋಣ. ಸ್ಲೀವ್ಸ್ ಓಪನ್ನು ಇಲ್ಲಿ 6 ಇಂಚಿದೆ. ಇದು ಲಾಂಗ್ ಸ್ಲೀವ್ ಇದೆ, ಅಂದರೆ ಎಲ್ಬೋ ಲೆಂತ್ ಇದೆ. ಇದು ಶಾರ್ಟ್ ಸ್ಲೀವ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ಲೀವ್ಸ್ ಓಪನನ್ನು ನಾನು 6.5 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಅದಕ್ಕಿಂತ ಅರ್ಧ ಇಂಚು ಜಾಸ್ತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಓಕೆನಾ? ಇವಾಗ ನಾವೇನು ಮಾಡಬೇಕು ಅಂದರೆ ಈ 3 ಡಾಟ್ಗಳನ್ನು ಸಹ ಸೇರಿಸ್ಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಹೆಚ್ಚು ಕಡಿಮೆ ಬರ್ತಾ ಇದೆ. ಓಕೆನಾ? ಹೆಚ್ಚು ಕಡಿಮೆ ಯಾಕಿದೆ ಅಂದರೆ ನಾವು ಕಟಿಂಗ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಜಾಸ್ತಿ ತಗೊಂಡು ಕಟಿಂಗ್ ಮಾಡ್ಕೊಂಡಿರ್ತೀವಿ. ಓಕೆನಾ? ಇಲ್ಲಿ ಏನು ಮಾಡಬೇಕು, ಬ್ಯಾಕಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಲ್ವ ಅದನ್ನು ಕರೆಕ್ಟಾಗಿ ಇಲ್ಲಿಗೆ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಓಕೆನಾ? ನಿಮಗೆ ಅದು ಕನ್ಫ್ಯೂಸ್ ಆಗುತ್ತೆ ಅಂದರೆ ಒಂದು ಗುಂಡು ಪಿನ್ ಹಾಕ್ಕೊಳ್ಳಿ. ಇಲ್ಲಿ ಯಾಕೆ 1 ಇಂಚ್ ಎಕ್ಸ್ಟ್ರಾ ಮಿಗ್ತಾ ಇದೆ ಅಂದರೆ ನಾವು ಫ್ರಂಟಲ್ಲಿ ಟಕ್ಸನ್ನು 1 + 1 ಇಂಚು 2 ಇಂಚ್ ಕೊಟ್ಟಿರ್ತೀವಿ. ಬ್ಯಾಕಲ್ಲಿ 1 ಇಂಚ್ ಅಷ್ಟೇ ಟಕ್ಸ್ ಕೊಟ್ಟಿರೋದ್ರಿಂದ ನಮ್ಗೆ ಈ ಥರ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋವಾಗ 1 ಇಂಚು ಎಕ್ಸ್ಟ್ರಾ ಉಳಿದೇ ಉಳಿಯುತ್ತೆ. ಓಕೆನಾ? ಇದನ್ನು ನೀವು ಈ ರೀತಿ ಇಟ್ಕೊಂಡು ಜಾಯಿನ್ ಮಾಡ್ಕೋಬಾರ್ದು. ನಮ್ಮದು ಮಾರ್ಕ್ ಎಲ್ಲಿಗೆ ಬಂದಿದೆಯಲ್ಲ ಅಲ್ಲಿಗೆ ಇಟ್ಕೊಂಡು ಜಾಯಿಂಟನ್ನು ಮಾಡ್ಕೋಬೇಕು. ಇವಾಗ ನೋಡಿ, ನಾನು ನೀಟಾಗಿ ಮೆಷರ್ಮೆಂಟ್ ಏನಿದೆಯಲ್ಲ ಅದ್ರ ಪ್ರಕಾರ ಹೊಲಿಗೆಯನ್ನು ಹಾಕ್ಕೊತೀನಿ. ಓಕೆನಾ? ನೀಟಾಗಿ ಒಂದ್ಸಲ ಹೊಲಿಗೆ ಹಾಕ್ಕೊತೀನಿ. ನಾವು ಈ ರೀತಿ ಫಿನಿಶಿಂಗ್ ಮಾಡಿದಾಗ ನಮಗೆ ಫಿಟ್ಟಿಂಗಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ. ಕರೆಕ್ಟಾಗಿ ಇಟ್ಕೊಂಡು ಫಿಟ್ಟಿಂಗ್ ಮಾಡಿರ್ತೀವಲ್ವ, ಹಾಗಾಗಿ ಏನೂ ಪ್ರಾಬ್ಲಮ್ ಬರಲ್ಲ. ಓಕೆನಾ? ನೀವು ಸಹ ಈ ರೀತಿ ಫಿಟ್ಟಿಂಗನ್ನು ಮಾಡಿ ಫ್ರಂಟು ಸಹ ಆವಾಗ ನೀಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ಮೇಲೆ ಕೆಳಗೆ ಬರಬಾರ್ದು, ಎರಡು ಸಹ ಸಮವಾಗಿರ್ಬೇಕಿಲ್ಲಿ. ನೋಡಿ, ಇಲ್ಲಿ ಎರಡನ್ನು ಸಹ, ಎರಡು ಏನು ಮಾರ್ಕ್ ಮಾಡ್ಕೊಂಡಿದ್ದೆಲ್ಲ ಎರಡನ್ನು ಒಟ್ಟಿಗೆ ಇಟ್ಕೊಂಡು ಒಂದು ಹೊಲಿಗೆಯನ್ನು ಹಾಕ್ಕೊತೀನಿ. ಈ ಕಡೆ ಸ್ಲೀವ್ಸು ಇನ್ನೊಂದು ಸಲ ತೋರಿಸ್ತೀನಿ ನೋಡ್ಕೊಳ್ಳಿ. ಯಾರಿಗಾದ್ರೂ ಡೌಟ್ ಇರುತ್ತಲ್ವ, ಈಗ ಒಂದು ಸಲ ಅರ್ಥ ಆಗ್ತಾ ಇಲ್ಲ ಅನ್ನೋರು ಏನು ಮಾಡಿದರೆ ನೀಟಾಗಿ ಇನ್ನೊಂದು ಸಲ ಗುಂಡು ಪಿನ್ ಹಾಕ್ಕೊಂಬಿಡಿ.
ಹೊಸದಾಗಿ ಮಾಡ್ತಾ ಇರೋರು ಗುಂಡು ಪಿನ್ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಹಂಗೆ ಕೂಡ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ನೋಡಿ, ನೀಟಾಗಿ ಜಾಯಿನ್ ಮಾಡಿಕೊಂಡು ಗುಂಡು ಪಿನ್ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ನೀವು ಮಾರ್ಕಿಂಗನ್ನು ಒಂದೇ ಸಲ ಬೇಕಾದರೂ ಮಾಡ್ಕೋಬೋದು. ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿತ್ತು? 9.5 ಇಂಚಿತ್ತು. 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಈ ರೀತಿ ನೀಟಾಗಿ ನೋಡಿ, ಬಟ್ಟೆಯನ್ನು ನೀಟಾಗಿ, ಇದು ಸ್ವಲ್ಪ ಐರನ್ ಆಗಿರಲ್ವಲ್ಲ, ಬಟ್ಟೆ ನೀಟಾಗಿ ಈ ರೀತಿ ಎಕ್ಸ್ಪೆಂಡ್ ಮಾಡಿಕೊಂಡು ನಾವು ಮಾರ್ಕನ್ನು ತಗೋಬೇಕು. ಅದಾದಮೇಲೆ ಇಲ್ಲಿ 6.5 ಇಂಚು, 6.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇವಾಗ 3 ಡಾಟ್ ಏನಿದಾವಲ್ಲ, ಈ 3 ಡಾಟನ್ನು ಸಹ ಸೇರಿಸ್ತೀನಿ. ಆವಾಗ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಅಳತೆ ಬ್ಲೌಸು ಪ್ರಕಾರ ಏನು ಫಿಟ್ಟಿಂಗ್ ಇರುತ್ತಲ್ಲ ಅದು ಕರೆಕ್ಟಾಗಿ ಬರುತ್ತೆ. ನಿಮ್ಮದು ಅಳತೆ ಬ್ಲೌಸಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ಓಕೆನಾ, ನಾವು ತಗೊಳ್ಳೋ ಮೆಜರ್ಮೆಂಟ್ ತೊಗೊಳ್ಳುವಾಗ ಕಸ್ಟಮರ್ದು ಏನು ಚೇಂಜಸ್ ಮಾಡಬೇಕು ಅಂತ ಹೇಳಿ ಕೇಳಿಬಿಟ್ಟು ಕರೆಕ್ಷನನ್ನು ಮಾಡಿ ಹೊಲ್ಕೊಡ್ಬೇಕು, ಓಕೆನಾ. ಕರೆಕ್ಷನ್ ಮಾಡಲಿಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಏನು ಪ್ರಾಬ್ಲಮ್ ಇರುತ್ತಲ್ವ ಅದೇ ಪ್ರಾಬ್ಲಮ್ ನಾವು ಸ್ಟಿಚ್ ಮಾಡೋವಾಗಲೂ ಕೂಡ ಬರುತ್ತೆ. ಇಲ್ಲಿ ನೋಡಿ, ಇದೆರಡು ಪಾಯಿಂಟ್ ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ, 8.75 ಇಂಚು 8.75 ಇಂಚಿಗೆ ಆ ಮಾರ್ಕಿಗೆ ಕರೆಕ್ಟಾಗಿ ಹೊಲಿಗೆಯನ್ನು ಹಾಕ್ಕೊತೀನಿ ನೀಟಾಗಿ. ಇಲ್ಲೂ ಅಷ್ಟೇ ಎಲ್ಲ ಸಹ ನಾವು ಹೊಲಿಗೆ ಕರೆಕ್ಟಾಗಿ ಕಟ್ಟಿಂಗು ಸ್ಟಿಚಿಂಗ್ ಪರ್ಫೆಕ್ಟಾಗಿದ್ರೆ ಯಾವುದು ಹೆಚ್ಚು ಕಡಿಮೆ ಬರಲ್ಲ, ಓಕೆನಾ. ಇವಾಗ ಹೊಲಿಗೆಯನ್ನು ಹಾಕ್ಕೊಂಡಿದ್ದಾಯಿತು. ಇದನ್ನು ಕೆಲವೊಬ್ಬರು ರಿಕ್ವೆಸ್ಟ್ ಮಾಡಿದರೆ ನಮ್ಗೆ ಇನ್ನೊಂದು ಸಲ ತೋರಿಸಿ ಅಂತ ಹೇಳಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಮ್ಮದು ಹೊಲಿಗೆ ಕಟ್ಟಿಂಗು ಸ್ಟಿಚಿಂಗು ಪರ್ಫೆಕ್ಟಾಗಿದ್ದರೆ ಎಲ್ಲೂ ಹೆಚ್ಚು ಕಡಿಮೆ ಆಗೋದಿಲ್ಲ, ಓಕೆನಾ. ಇವಾಗ ಒಂದ್ಸಲ ಹಿಡ್ಕೊಂಡು ನೋಡೋಣ. ನೋಡಿ, ಕರೆಕ್ಟಾಗಿದೆ. ನಮ್ಮದು ಏನು ಹೊಲಿಗೆ ಏನಿದೆಯಲ್ಲ ಅದು ಅಳತೆ ಬ್ಲೌಸಿಗೆ ಕರೆಕ್ಟಾಗಿ ಬಂದಿದೆ. ಇಲ್ಲಿ ನಾನು ಎಕ್ಸ್ಟ್ರಾ ಏನಿದೆಯಲ್ಲ ಎಕ್ಸ್ಟ್ರಾ ಹೊಲಿಗೆ ಹಾಕ್ಕೊಂಡು ಆಮೇಲೆ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊತೀನಿ. ಫ್ರಂಟಲ್ಲಿ ಗ್ಯಾಪ್ ಬಂದಿದೆಯಾ ಗ್ಯಾಪ್ ಬಂದಿಲ್ಲೋ ಒಂದ್ಸಲ ನೋಡ್ಕೊಂಬಿಡೋಣ, ಓಕೆನಾ. ನೋಡಿಕೊಂಡು ಸರಿಯಾಗಿದೆಯಾ, ಗ್ಯಾಪ್ ಬಂದಿದೆಯಾ, ಐರನ್ ಮಾಡ್ಕೋಬೇಕು, ಓಕೆನಾ. ಯಾವುದೇ ಬ್ಲೌಸ್ ಆಗಲಿ ನೋಡಿ, ಇವಾಗ ಬಟ್ಟೆ ರಫ್ ಇದೆ, ಇದು ನಾವು ನೀಟಾಗಿ ಹಾಕ್ಕೊಂಡ್ರು ಅದು ನೀಟಾಗಿ ಕೂರಲ್ಲ. ಹಾಗಾಗಿ ನೀವು ಫಿನಿಶ್ ಆದ ತಕ್ಷಣ ನಿಮ್ಮದೇ ಆಗಲಿ ಅಥವಾ ಕಸ್ಟಮರ್ದೇ ಆಗಲಿ ಐರನನ್ನು ಮಾಡ್ಕೋಬೇಕು. ನೋಡಿ, ಅಲ್ಲಿ ನಮಗೆ ಗ್ಯಾಪ್ ಅನ್ನೋದು ಬರಲಿಲ್ಲ, ಓಕೆನಾ. ಈ ರೀತಿ ನಿಮಗೂ ಸಹ ಪ್ರಾಬ್ಲಮ್ ಇತ್ತು, ಗ್ಯಾಪ್ ಬರ್ತಿತ್ತು ಅಂತಂದರೆ ಇದನ್ನು ಗ್ಯಾಪ್ ಇಲ್ಲದೆ ಇರೋ ಹಾಗೆ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಐರನ್ ಮಾಡಿದ ಮೇಲೆ ಅದು ನೀಟಾಗಿ ಕೂರುತ್ತೆ, ಓಕೆನಾ. ಇದು ಬಟ್ಟೆ ರಫ್ ಇರೋದ್ರಿಂದ ಸ್ವಲ್ಪ ನೀಟಾಗಿ ಕೂರ್ತಿಲ್ಲ, ಓಕೆನಾ. ಈ ರೀತಿ ಸ್ಟಿಚಿಂಗನ್ನು ಮಾಡಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ನಿಮಗೆ ಆನ್ಸರನ್ನು ಕೊಡ್ತೀನಿ, ಓಕೆನಾ. Thank you.